ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಈ ಲಾಗ್ನ ವಿಶೇಷ ಅಂತ ಕೇಳಿದ್ರೆ, Mahadev ಸ್ವಾಮಿ ಟೆಂಪಲ್ಗೆ ಬಂದಿದ್ದೀನಿ. ಬರೀ Mahadev ಸ್ವಾಮಿ ಅಲ್ಲ ಗುರು, papanasha mahadevswamy ಟೆಂಪಲ್ಗೆ ಬಂದಿದ್ದೀನಿ. ನೀವೇನೇ ಪಾಪಗಳನ್ನು ಮಾಡಿದ್ರು, ನೀವೇನೇ ಕರ್ಮಗಳನ್ನು ಮಾಡಿದ್ರು ಕೂಡ ಈ ದೇವಸ್ಥಾನಕ್ಕೆ ಬಂದು ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರೆ ನಿಮ್ಮ ಪಾಪಗಳೆಲ್ಲ ಪರಿಹಾರ ಆಗೋಗುತ್ತೆ ಅಂತ ಕೇಳಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಗುರು Paapnash Mahadevswamy ಟೆಂಪಲ್ ಬಂದ್ಬಿಟ್ಟು ಬೀದರ್ನಲ್ಲಿದೆ. ಬೀದರ್ ಬಸ್ ಸ್ಟಾಪಿಂದ ಸುಮಾರು 2 ಕಿಲೋಮೀಟರ್ ದೂರ ಆಗುತ್ತೆ. ಒಂದು ತಗ್ಗು ಪ್ರದೇಶದಲ್ಲಿ ಚೆನ್ನಾಗಿರೋ ವಾತಾವರಣದಲ್ಲಿ ನೇಚರ್ ಎಲ್ಲ ಸೂಪರ್ ಆಗಿದೆ. ಸುತ್ತಮುತ್ತ ಗಿಡ ಮರ ಮತ್ತು ಒಂದು ಚಿಕ್ಕ ಕೆರೆ ಕೂಡ ಇದೆ. ಗುಡಿಯ ಹಿಂದ್ಭಾಗದಲ್ಲಿ, ಅಂದರೆ ದೇವಸ್ಥಾನದ ಹಿಂದ್ಗಡೆ ಒಂದು ಚಿಕ್ಕ ಕೆರೆ ಕೂಡ ಇದೆ. ಇನ್ನು ಈ ದೇವಸ್ಥಾನ ಉಟ್ಕೊಂಡಂಥ ಇತಿಹಾಸ ಕೇಳಿದರೆ ಇನ್ನೂ ರೋಚಕವಾಗಿದೆ. ಏನು ಅಂತಂದರೆ, ಮರ್ಯಾದ ಪುರುಷೋತ್ತಮ Ram ಶ್ರೀರಾಮ ರಾವಣನನ್ನು ಕೊಂದು ಶ್ರೀರಾಮ ದೇವರು ತಮ್ಮ ಅಯೋಧ್ಯೆಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಪಾಪ ಪ್ರಜ್ಞೆ ಕಾಡುತ್ತೆ. ನಾನು ನರಮಾನವನನ್ನು ಕೊಂದೆ, ಮಾನವನನ್ನು ಸಂಹಾರ ಮಾಡಿದೆ ಅನ್ನುವಂಥ ಪಾಪ ಪ್ರಜ್ಞೆ ತಲೆಯಲ್ಲಿ ಬಂದ್ಬಿಟ್ಟು ಒಂದು ಲಿಂಗವನ್ನ ಸ್ಥಾಪನೆ ಮಾಡಿ ಆ ಪಾಪ ಪ್ರಜ್ಞೆಯನ್ನ ಕಳ್ಕೋಬೇಕು ಅನ್ನುವಂತಹ ಒಂದು ಆಲೋಚನೆಯಲ್ಲಿ ಬಂದ್ಬಿಟ್ಟು Ram ಈ ಬೀದರ್ನ ಈ ಒಂದು ಜಾಗದಲ್ಲಿ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿಬಿಟ್ಟು ನನ್ನ ಪಾಪವನ್ನೆಲ್ಲ ಕಳಿಯಪ್ಪ Shiva ನೇ ಅಂತ ಹೇಳ್ಬಿಟ್ಟು ಆ Shiva ನಲ್ಲಿ ಬೇಡ್ಕೊಂಡು ಮುಂದೆ ಸಾಗ್ತಾರೆ. Shiva ನ ಇನ್ನೊಂದು ಹೆಸರೇ Mahadev. Shiva ನನ್ನ ಸಾಕಷ್ಟು ಹೆಸರುಗಳಲ್ಲಿ ನಾವು ಕೂಗ್ತೀವಿ, ಅದೇ ಥರ Mahadev ಕೂಡ ಒಂದು. Ram ತನ್ನ ಪಾಪವನ್ನು ಕಳೆದುಕೊಳ್ಳುವ ಸಲುವಾಗಿ Mahadev ನ ಒಂದು ಪ್ರತಿಷ್ಠಾಪನೆ ಮಾಡ್ದ ಅನ್ನೋ ಕಾರಣಕ್ಕಾಗಿ Papanasha Mahadev ದೇವಸ್ಥಾನ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ಹೆಸರು ಬಂತು. ನೀವು ಏನಾದರೂ ಜೀವನದಲ್ಲಿ ಪಾಪ ಅಥವಾ ಕರ್ಮಗಳನ್ನ ಮಾಡಿದರೆ ಅದನ್ನ ಕಳ್ಕೊಳ್ಳಿಕ್ಕೆ ನೀವು ಇಲ್ಲಿಗೆ ಬಂದ್ರೆ ಸಾಕು. ಇಲ್ಲಿ ಬಂದ್ಬಿಟ್ಟು ನಾನು ಈ ತರ ಪಾಪವನ್ನ ಮಾಡಿದ್ದೀನಿ, ಈ ಪಾಪದಿಂದ ನನಗೆ ತುಂಬಾ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನೀವೇನಾದರೂ ಪೂಜೆನ ಮಾಡಿ ಈ ದೇವರ ದರ್ಶನವನ್ನ ಪಡೆದುಕೊಂಡಿದ್ದೆ ಆದಲ್ಲಿ ನಿಮಗೂ ಕೂಡ ಒಂದು ಪಾಪ ನಾಶ ಆಗುವಂತ ಒಂದು ಶಕ್ತಿ ಈ ದೇವರು ನಿಮ್ಮಲ್ಲೂ ಕೂಡ ತುಂಬ್ತಾನೆ. ಈ ಒಂದು ದೇವಸ್ಥಾನದ ಹಿಂದ್ಗಡೆ ಕೆರೆ ಇದೆ ಅಂತ ಹೇಳಿದ್ನಲ್ಲ, ಆ ಕೆರೆನ ನೋಡೋಕ್ ಹೋಗೋಣ ಬನ್ನಿ.
ಇದು ಬಂದ್ಬಿಟ್ಟು ಇಲ್ಲಿರುವಂತಹ ಗ್ರಾಮ ದೇವತೆಯ ಒಂದು ಮೂರ್ತಿ. ಕೇಳಿದಾಗ ಗ್ರಾಮ ದೇವತೆ ಅಂತ ಹೇಳಿದ್ರು ಸ್ಥಳೀಯರು. ಇದು ಬಂದ್ಬಿಟ್ಟು ಧ್ಯಾನ ಮಾಡುವಂತ ಜಾಗ ಅಂತೆ, ಪಿರಮಿಡ್ ಧ್ಯಾನ ಕೇಂದ್ರ ಅಂತ ಇಲ್ಲಿ ಒಂದು ಬೋರ್ಡ್ ಇರೋದು. ಇಲ್ಲಿ ಒಳಗಡೆ ಕುತ್ಕೊಂಡ್ಬಿಟ್ಟು ಯಾವ ರೀತಿ ಧ್ಯಾನ ಮಾಡಬೇಕು ಅಂತ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲಾಗನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಈ ಲಾಗನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಈ ದೇವ್ರ ಬಗ್ಗೆ ತಿಳಿಲಿ, ಸ್ವಲ್ಪ ತಿಳ್ಕೊಳ್ಳಿ. ಮತ್ತು ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು, ಒಳ್ಳೊಳ್ಳೆ ವೀಡಿಯೋಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರ್ರಿ. Take care, bye bye.